ಇವಾಗ ಇಂಟರ್ವಲ್ ಮುಗೀತು, ಇನ್ನೊಂದು ಇಂಟರ್ವಲ್ ತಗೊಂಡು ಮತ್ತೆ ಪಾರ್ಟ್ ಟು ಬರೋದು ಏನಾದ್ರು ಇದೆನಾ ಅಂತ?
ಅದಕ್ಕೆ ಉತ್ತರ ಇವ್ರು ಕೊಡ್ತಾರೆ.
ಇಲ್ಲ ಸರ್, ಅದು ಮೇ ಬಿ ಕಂಟಿನ್ಯೂಡ್ ಅಂತ ಇದೆಯಲ್ಲ, ಅದು ಮೇ ಬಿ ಮೇ ಬಿ ಅದು ಒಂದು ಪಾಸ್ ಕೊಟ್ಟಿದ್ದೀವಿ, ಆ ಪಾಸೇ ಇಂಟರ್ವಲ್ಲು.
ಓಕೆ.
ಸೊ ನಿಮ್ಗೆಲ್ಲರೂ ನೋಡಿದ್ರ ಸಿನಿಮಾ, ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ನಿಮ್ ನಿಮಗೆ ಒಂದಷ್ಟು ಜನನೂ ಹೇಳಿದ್ದಾರೆ.
ಹ್ಞೂ.
ಆ ರಿವ್ಯೂಗಳಿಗೆ ನಾವು ಕಾಯ್ತಾ ಇದ್ವಿ. ನಾವು ಡೈಲಿ ನೋಡಿ ನೋಡಿ ಒಂದಷ್ಟು ಮ್ಯೂಸಿಕ್ಗಳು ಹಾಕಿ ನೋಡಿ, ಮ್ಯೂಸಿಕ್ ಚೇಂಜ್ ಮಾಡಿ, ಒಂದಷ್ಟು ಸೆನ್ಸಾರ್ ಅವ್ರು ಕಟ್ ಮಾಡಿದ್ರು. ಅದೊಂದು ಬೇಜಾರಿದೆ ಬಿಟ್ಟರೆ ಎಲ್ಲ ಕಡೆಯಿಂದ ರೆಸ್ಪಾನ್ಸು ನನಗೆ ಆಲ್ರೆಡಿ ತುಂಬ ಜನ ಕಾಲ್ ಮಾಡಿ ಹೇಳಿದ್ರು. ಇವನ್ ಶಿವಮೊಗ್ಗದಿಂದ, ಮೈಸೂರಿಂದ, ಹುಬ್ಳಿ, ದಾವಣಗೆರೆ ಈ ಕಡೆಯಿಂದ ಎಲ್ಲ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ಸಿನಿಮಾ ನಾವೇನೋ ಅಂದ್ಕೊಂಡಿದ್ವಿ ನೀವು ರೋಡ್ಗಿಳಿದು ಪ್ರಮೋಷನ್ ಮಾಡ್ಬೇಕಾದ್ರೆ ಯಾರೋ ಹುಡುಗರು ಮಾಡ್ತಾ ಇದ್ದಾರೆ ಅಂತ. ಬಟ್ ಇವಾಗ ನೋಡಿದ್ರೆ ಇದು ಒಂದು ಐದು ಸಿನಿಮಾ ಮಾಡಿರೋರ್ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಆ ಲೆವೆಲ್ಗಿದೆ. ಎಸ್ಪೆಷಲಿ ರೈಟಿಂಗಿಗೆ ನನಗೆ ನಾನೇ ಹೇಳ್ಕೊಂಡಂಗೆ ಆಗ್ಬಿಡುತ್ತೆ ಅದು. ಒಂದಷ್ಟು ಜನ ಹೇಳ್ತಾ ಇದ್ದಾರೆ ಸರ್, ಅದು ತುಂಬ ಖುಷಿ ಆಯಿತು ನನಗೆ. ಸೊ ಯೂತ್ಸ್ ಅಷ್ಟೇ ಅಲ್ಲ, ಒಂದಷ್ಟು ಜನ ದೊಡ್ಡವರು, ಯಾರು ಪೇರೆಂಟ್ಸ್ ಇದ್ದೀರಾ ಅವರೆಲ್ಲರೂ ಬಂದು ನೋಡುವಂಥ ಸಿನಿಮಾ ಇದು. ನಿಮಗೆ ಮನರಂಜನೆ ಅನ್ನೋದು ಎವ್ರಿ ಮಿನಿಟ್ ಇರುತ್ತೆ. ಹೊಸ ಥರದ ಡೈಲಾಗ್ಸ್ಗಳನ್ನ ಕೇಳ್ಬೋದು ನೀವು. ಇದನ್ನ ಇವ್ರುಗಳು ಕೂಡ ನೋಡಿದ್ದಾರೆ, ನೀವು ಬಂದು ನೋಡಿ.
Thank you, thank you sir.